ಸುವರ್ಣಸೌಧ ಚಲೋ, ಅಣ್ಣ ವೆಂಕಟರಾಮಣ್ಣನವರ ನೇತೃತ್ವದಲ್ಲಿ ಹೊರಟಂಥ ಸುವರ್ಣಸೌಧ ಚಲೋ ಅನೇಕ ಅಡಚಣೆಗಳನ್ನು ದಾಟಿ ಈಗ ಇಲ್ಲಿಗೆ ಬಂದಂಥ ಸಚಿವರಾದಂಥ ತಿಮ್ಮಾಪುರ ಅವರು ನಮ್ಮ ಮನವಿ ಪತ್ರವನ್ನು ಸ್ವೀಕಾರ ಮಾಡಿದ್ದಾರೆ.
ಮುಖ್ಯಮಂತ್ರಿ ಪರವಾಗಿ
ಮುಖ್ಯಮಂತ್ರಿಗಳೇ ಖುದ್ದು ಕಳಿಸಿದ್ದಾರೆ. ಮೊದಲು ಹೋಗಿ ಅಲ್ಲಿ ಭಾಳ ಗಲಾಟೆ ಆಗ್ತಾ ಇದೆ ಅಂತ ನೋಡ್ಕೊಂಡು ಬನ್ನಿ ಅಂತ ಅವರೇ ಹೇಳಿದ್ದು ಸಚಿವರು. ಹಾಗಾಗಿ ವೆಂಕಟರಾಮಣ್ಣನವರ ನೇತೃತ್ವದಲ್ಲಿ ನಾವು ಭಾಳಷ್ಟು ಬೇಡಿಕೆಗಳನ್ನು ಕೊಟ್ಟಿದ್ದೇವೆ. ಎಲ್ಲವೂ ಸಹ ನ್ಯಾಯಯುತವಾದಂಥ ಬೇಡಿಕೆಗಳು ಕೊಟ್ಟಿದ್ದೇವೆ. ಅತಿ ಮುಖ್ಯವಾಗಿ ನಮಗೆ ಭೂಮಿ ವಿಚಾರ, ಪಿ ಟಿ ಸಿ ಎಲ್ ವಿಚಾರ ಕೊಟ್ಟಿದ್ದೇವೆ ಮತ್ತು ಅನ್ನದ ವಿಚಾರ, ಬಿ ಪಿ ಎಲ್ ಕಾರ್ಡ್ ವಿಚಾರ ಕೊಟ್ಟಿದ್ದೇವೆ. ಅದೇ ಜೊತೆಗೆ ಬಾಣಂತಿಯರ ಸಾವಿನ ವಿಚಾರವನ್ನು ಕೊಟ್ಟಿದ್ದೇವೆ. ಅದೇ ರೀತಿಯಲ್ಲಿ ಹನ್ನೆರಡು ಸಾವಿರ ನೌಕರರು ಏನು ದಿನಗೂಲಿ ನೌಕರರಿದ್ದಾರೆ, ಅವ್ರನ್ನ ಕಾಯಂ ಮಾಡಬೇಕು ಅನ್ನೋದು ಒಂದು ವಿಚಾರ ಕೊಟ್ಟಿದ್ದೇವೆ. ಅದೇ ಮುಖ್ಯವಾಗಿ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಅಂಬೇಡ್ಕರ್ ಅಭಿವೃದ್ಧಿ ನಿಗಮಗಳು ಏನಿದೆ ಎಲ್ಲ ಜಾತಿ ನಿಗಮಗಳಲ್ಲಿ ಅಲ್ಲಿ ಬ್ರೋಕರ್ ಹಾವಳಿ ತಪ್ಪಿಸಬೇಕು ಅಂತ ಹೇಳ್ಬಿಟ್ಟು ಅತಿ ಮುಖ್ಯವಾದಂಥ ಹೀಗೆ ನಾನಾ ರೀತಿಯಲ್ಲಿ ಒಂದು ಬೇಡಿಕೆಗಳ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಜೊತೆಗೆ ಕರ್ನಾಟಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇನ್ನೂರ ಐವತ್ತು ಅಡಿಗಳ ಪುತ್ಥಳಿ ಕೊಡಬೇಕು ಅಂತೇಳಿ ಕಟ್ಟಬೇಕು ಅಂತ ಹೇಳ್ಬಿಟ್ಟು ವಿಶೇಷವಾದಂಥ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಈಗ ತಿಮ್ಮಾಪುರ ಅವರು ನಮಗೆ ನಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ, ಸದಾ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ.
ಸಕಾರಾತ್ಮಕ.
ಹತ್ತಿರದಲ್ಲೇ ವೆಂಕಟಸ್ವಾಮಿ ಅವರ ನಿಯೋಗ ಜೊತೆಗೆ ಮುಖ್ಯಮಂತ್ರಿಗಳೊಂದಿಗೆ ನಾವು ಸಭೆ ಕರಿತೀವಿ ಅಂತ ಹೇಳ್ಬಿಟ್ಟು ಪ್ರಾಮಿಸ್ ಮಾಡಿದ್ದಾರೆ. ಹಾಗಾಗಿ ನಾವು ಈ ಕಾರ್ಯಕ್ರಮನ ಇಲ್ಲಿಗೆ ಮುಕ್ತಾಯಗೊಳಿಸಿ ಎಲ್ಲರನ್ನೂ ಸಹ ಹೋಗ್ತಾ ಇದ್ದೀವಿ.
ಅಣ್ಣ ಒಂದು ಮಾತಾಡ್ರಿ, ಒಂದು ವಿಡಿಯೋ ಮಕ್ಕಳು ಅಣ್ಣ ಮಾತಾಡೋದು.
ಬಂಧುಗಳೇ, ಎಲ್ಲ ದಲಿತ ಪರ ಸಂಘಟನೆಗಳು, ಜನಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ರೈತ ಸಂಘಟನೆಗಳು, ಎಲ್ಲ ಸಂಘಟನೆಗಳ ಐಕ್ಯ ಮನವಿ ಪತ್ರವನ್ನು ಇವತ್ತು ಮುಖ್ಯಮಂತ್ರಿಗಳ ಪರವಾಗಿ ಇಲ್ಲಿ ಸುವರ್ಣ ಸೌಧ ಚಲೋ ಧರಣಿ ಕಾರ್ಯಕ್ರಮಕ್ಕೆ ಬಂದಂಥ ಅಬಕಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ ತಿಮ್ಮಾಪುರ ಅವರಿಗೆ ಮನವಿ ಪತ್ರಗಳನ್ನು ಕೊಟ್ಟಿದ್ದೀವಿ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಇದೇ ತಿಂಗಳು ಮೂವತ್ತೊಂದರ ಒಳಗೆ ಸಭೆ ನಡೆದು ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ತಕ್ಕಂಥ ಭರವಸೆ ಕೊಟ್ಟರೆ ನಮ್ಮ ಹೋರಾಟ ಇಲ್ಲ, ಭರವಸೆ ಕೊಡಲಿಲ್ಲ ಜನವರಿ ಒಂದು ಕೊರೆಗಾಂವ್ ವಿಜಯೋತ್ಸವ, ಆ ಕೊರೆಗಾಂವ್ ವಿಜಯೋತ್ಸವದ ದಿವಸದಿಂದ ನಮ್ಮ ಹೋರಾಟ, ನಮ್ಮ ಬೇಡಿಕೆಗಳು ಈಡೇರೋವರೆಗೂ ಕೂಡ ನಾವು ವಿಸ್ತರಿಸ್ತೀವಿ ಅಂತೇಳಿ, ರಾಜ್ಯದಾದ್ಯಂತ ವಿಸ್ತರಿಸ್ತೀವಿ ಅಂತೇಳಿ ಈ ಮೂಲಕ ಒತ್ತಾಯಪೂರ್ವಕವಾಗಿ ನಾವು ಇವತ್ತು ಸರ್ಕಾರದ ಮುಂದೆ ಹೇಳ್ತಾ ಇದೀವಿ. ಸುವರ್ಣ ಸೌಧ ಚಲೋ ಕಾರ್ಯಕ್ರಮ ಬಹುಶಃ ಬೆಳಗ್ಗೆಯಿಂದ ಪೊಲೀಸ್ನವ್ರಿಗೆ ಬಹಳ ತೊಂದರೆ ಕೊಟ್ಟಿದ್ದೀವಿ. ಯಾಕಂತ ಹೇಳಿದ್ರೆ ಪೊಲೀಸ್ನವರು ನಮ್ಗೆ ಅಡ್ಡಿ ಬರ್ತಾರೆ. ನಾವು ಸುವರ್ಣ ಸೌಧ ಚಲೋ ಅಂದರೆ ಸುವರ್ಣ ಸೌಧ ಚಲೋನೇ, ಅದು ಹೋಗಿ ಡಿ ಸಿ ಕಚೇರಿ ಚಲೋ ಅಲ್ಲ. ಹಾಗಾಗಿ ಮಂತ್ರಿಗಳು, ಮುಖ್ಯಮಂತ್ರಿಗಳು ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ಮಂತ್ರಿಯನ್ನ ಸರ್ಕಾರದ ಪರವಾಗಿ ಕಳಿಸಿ ಮನವಿ ಪತ್ರ ಸ್ವೀಕಾರ ಮಾಡಿದ್ದಾರೆ. ಇದು ಹೋರಾಟದ ಆರಂಭ. ನಮ್ಮ ಎಲ್ಲ ಮುಖಂಡರಲ್ಲೂ ಕೂಡ ನಿಂತ ಮಾಡ್ತೀನಿ, ನಾವು ಇವತ್ತಿಂದ ವಿರಾಮ ತಗೊಳ್ಳೋಂಗಿಲ್ಲ.
ಮುಖ್ಯಮಂತ್ರಿಗಳು ಯಾವ ರೀತಿ ಸಭೆ ಕರೀತಾರೋ, ಎಲ್ಲ ಇಲಾಖೆಗಳ ಬೇಡಿಕೆಗಳನ್ನು ಈಡೇರಿಸ್ತಾರೋ ಅದು ನೋಡಿಕೊಂಡು ನಾವು ಮುಂದಿನ ದಿನಗಳಲ್ಲಿ ಕರೆ ಕೊಡ್ತೀವಿ. ಮೂವತ್ತೊಂದನೇ ತಾರೀಕು ವಿಜಯ ಭೀಮ ಕೊರೆಗಾಂವ್ ಕಾರ್ಯಕ್ರಮ ದಿವಸನೇ ಸದಾಶಿವನಗರದ ನಾಗಸೇನಾ ಬುದ್ಧವಿಹಾರದ ಆವರಣದಲ್ಲಿ ವಿಜಯೋತ್ಸವ ಆಚರಣೆ ಮಾಡೋದ್ರ ಜೊತೆಗೆ ನಮ್ಮ ಹೋರಾಟಕ್ಕೆ ಕರೆ ಕೊಡ್ತಕ್ಕಂಥ ತೀರ್ಮಾನವನ್ನು ಘೋಷಣೆ ಮಾಡ್ತೀವಿ. ದಯಮಾಡಿ ಎಲ್ಲ ಸಂಘಟನೆ ಮುಖಂಡರು, ರಾಜ್ಯದ ಎಲ್ಲ ಕಾರ್ಯಕರ್ತರು ಕೂಡ ಇದಕ್ಕೆ ಸದಾ ಸಿದ್ಧರಾಗಿ, ಸಿದ್ದರಾಮಯ್ಯ ಸ್ಪಂದಿಸಿದ್ರೆ ಒಂದು, ಸಿದ್ದರಾಮಯ್ಯ ಸ್ಪಂದಿಸಲಿಲ್ಲ ಅಂದರೆ ಸಿದ್ದರಾಮಯ್ಯ ಅವರ ಅಧಿಕಾರ ಕೊನೆ ಆಗೋವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟು ಇವತ್ತಿನ ಈ ಸುವರ್ಣ ಸೌಧ ಚಲೋ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದ್ದಕ್ಕೆ ತಮ್ಮೆಲ್ಲರಿಗೂ ಅಭಿನಂದನೆ ಹೇಳ್ತೀವಿ. ಮತ್ತು ಈ ಹೋರಾಟ ಯಾವಾಗ ನಮಗೆ ಯಶಸ್ಸು ಕಾಣುತ್ತೋ ಅವತ್ತು ನಮ್ಮ ಹೋರಾಟದ ವಿಜಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡೋಣ ಅಂತೇಳಿ ಈ ಕಾರ್ಯಕ್ರಮಕ್ಕೆ ಬಂದಂಥ ತಮ್ಮೆಲ್ಲರಿಗೂ ಅಭಿನಂದಿಸಿ ಈ ಸುವರ್ಣ ಸೌಧ ಚಲೋ ಹೋರಾಟವನ್ನ ಇಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀವಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಜನಪರ ಸಂಘ.
ಏನಪ್ಪ ಏನು ತಮ್ಮ ಡಿಮಾಂಡ್? ಅಬ್ಬಾ ನಮ್ಮ ಹಿರಿಯ ನಾಯಕರು ಬಂದು ಕುತ್ಕೊಂಡಿದ್ದಾರೆ.
ಬರ್ರಿ ಬರ್ರಿ ಸರ್, ಕೂತ್ಕೊಳ್ಳಿ.
ಬಿಡೋಣ, ಹೇಳಿ ಕೂತ್ಕೊಂಡು ಬಿಡ, ಅವ್ರನ್ನೆಲ್ಲ ನಿಲ್ಲಿಸಿ ಇಬ್ರು.
ಏ ಕೂತ್ಕೊಳ್ಳಿ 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 ಸರ್, ಕೂತ್ಕೊಳ್ಳಿ. ಇಲ್ಲ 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 ಇಲ್ಲ, ನಾವು ಮಾತಾಡ್ಕೊಂಡಿದ್ದೀವಿ ಅದರಲ್ಲಿ
ಅವರೇ ಇಲ್ಲಿಗೆ ಬಂದ್ಬಿಟ್ಟಿದ್ದೀವಿ.
ಹೇಳಿ ಹೇಳಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನಾವು ಕೂತ್ಕೊಂಡು ಬಹಳ ಸಮಾಧಾನವಾಗಿ. ಮೊದಲನೇದಾಗಿ ಬೆಳಗ್ಗೆ ಮಹಾದೇವಪ್ಪ ಅವರು ಸಿಕ್ಕಿದ್ದಾರೆ. ನಾನೇ ಬರ್ತೀನಿ ಅಂತ ಹೇಳಿ ಇಲ್ಲಿ ಧರಣಿ ನಡೀತಾ ಇದ್ರೆ ಅಲ್ಲಿಂದ ಹಂಗೆ ತಪ್ಪಿಸ್ಕೊಂಡು
ಸ್ವಲ್ಪ
ನೀ ಮಾದೇವಪ್ಪ ನೀನು ದಿವಸ ಕೂಡಿರ ಹಿಂಗೆ ಮಾತಾಡಿದ್ರೆ ಹೆಂಗಪ್ಪ ನಿಂದು?
ಹೋಗಿ. ಇಲ್ಲ, ನಾನು ಭೇಟಿನೇ ಆಗಲ್ಲ, ಭೇಟಿನೇ ಆಗಲ್ಲ. ನಾನು ಇವತ್ತು ಬಂದಿದ್ದಾರಲ್ಲಿ, ಬಂದು ಇಲ್ಲಿ ಬರ್ತೀನಿ ಅಂತ ಹೇಳಿದ್ರು.
ಈ ಎಲ್ಲ ನೋಡಿ ಇಲ್ಲಿ ಬಿಡಿ, ಈಗ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದ ಕೂಡಲೇ ಹೋಗುತ್ತೆ ಮುಗ್ದು ಅದೇನಕ್ಕೆ ನೋಡ್ಕೊಂಡು ಕಳ್ಸಿದಾರೆ ಸಾಹೇಬ್ ಬಿಡು ಮಾತಾಡ.
ಹಾಂ, ಬಂದಿದ್ದೀರಿ ನೀವು. ಈಗ ನಮ್ಮ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಒಂದೊಂದು ಒಂದು ಹತ್ತನ್ನೆರಡು ಸಂಘಟನೆಗಳು ಒಟ್ಟಿಗೆ ಬಂದಿದ್ದೀವಿ. ಆ ಒಂದೊಂದು ಇಂಡಿವಿಜುವಲ್ಲು ಮಾಹಿತಿ ಏನಿದೆ ಒಂದೊಂದು ಕೊಟ್ಬಿಡ್ತೀವಿ. ಲಾಸ್ಟ್ ಲಾಸ್ಟ್ಗೆ ಸಮಗ್ರವಾಗಿರ್ತಕ್ಕಂಥ ಮೆಮೊರಾಂಡಮ್ ಕೊಡ್ತೀವಿ ಅಷ್ಟೇ.
ಸರ್, ಇದು ಏನಂದ್ರೆ ಕಾರ್ಮಿಕ ಬಂಧುಗಳ ಹೈಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿರುವ ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟಂತೆ ಒಂದು ಮನವಿ ಪತ್ರ ಇದೆ ಸರ್.
ಒಂದೊಂದು ಸಂಘಟನೆ ಒಂದೊಂದು ಮೆಮೊರಾಂಡಮ್ ಹೇಳಿ. ಕಾರ್ಮಿಕ ಮುಖಂಡರು ಹೇಳಿ, ಅದೇನು ಸಂಕ್ಷಿಪ್ತವಾಗಿ ಹೇಳಿ ಹೇಳಿ.
ಆಯ್ತಾಯ್ತು, ಹೇಳಿ ನಿಮ್ಮ ಕಡೆ ಇದೆ.
ಆಮೇಲೆ ಇದು ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿದೆ ಸರ್. ಆಶ್ರಯ ಯೋಜನೆ ಅಡಿಯಲ್ಲಿ ಸುಮಾರು ಐದು ಗ್ರಾಮಗಳಿಗೆ ಸೈಟ್ಗಳಿಲ್ಲ ಸರ್. ಅದು ಸೈಟ್ ಮಾಡೋ ವಿಚಾರವಾಗಿ ಅದೊಂದು ಮನವಿ ಇದೆ
ಜಾಗ ಇದೆ ಭೂಮಿಯಲ್ಲಿ
ಜಾಗ ಇದೆ, ಜಾಗ ಜಾಗ
ಸರ್, ಇದೆ ಸರ್, ಜಾಗ ಇದೆ ಸರ್,
ಯಾವ್ದಿದೆ? ಗೋಮಾಳ.
ಗೋಮಾಳದ್ದೆ ಗೋಮಾಳದ್ದೆ.
ಗೋಮಾಳ ಜಾಗ ಸರ್. ಆಮೇಲೆ ರೈತರ ಹಕ್ಕು ಅಂತ ಹೇಳ್ಬಿಟ್ಟು ಒಂದು ಸಂಘಟನೆ ರಾಜ್ಯ ಸಮಿತಿ ಲೀಡರ್ ಬಂದಿದೆ. ಅವ್ರ ಕಡೆಯಿಂದ ಸುಮಾರು ಒಂದು ಎಂಟು ಬೇಡಿಕೆ ಇರ್ತಕ್ಕಂಥ ಒಂದು ಇದೆ.
ಹದಿನಾರು ಪಾಯಿಂಟ್.
ಹದಿನಾರು ಅಂಶಗಳ ಬೇಡಿಕೆಗಳು ಅದು ಆಮೇಲೆ ಪರಿಶೀಲನೆ ಮಾಡಿ ಸರ್.
ಆಮೇಲೆ ಬೆಂಗಳೂರು ದಕ್ಷಿಣ ತಾಲೂಕು ಸರ್, ಕುಂಬಳಗೋಡು, ಈಗಾಗಲೇ ಅಲ್ಲಿ ಹನ್ನೆರಡು ಎಕರೆ ಜಮೀನು ಮಂಜೂರಿ ಮಾಡಿ ಆಶ್ರಯ ಯೋಜನೆಯಡಿಯಲ್ಲಿ ಸೈಟ್ಗಳಾಗಿದೆ ಸರ್.
ಎಲ್ಲ ಬಡವರೇ.
ಎರಡು ಸಾವಿರದ ಹದಿನೇಳರಿಂದ ಪೆಂಡಿಂಗ್ ಇಟ್ಕೊಂಡ್ಬಿಟ್ಟಿದ್ದಾರೆ, ಇದುವರೆಗೂ ಹಕ್ಕುಪತ್ರಗಳು ವಿತರಣೆ ಮಾಡಿ.
ಜಾಗ ಯಾವುದು?
ಕುಂಬಳಗೋಡು,
Kumbalagodu sir,
ಜಾಗ, ನೇಚರ್ ಆಫ್ ಜಾಗದ ಏನದ?
Gomala,
Gomala sir, survey number ಐವತ್ನಾಲ್ಕು.
ಹ್ಞೂ, ಮಾಡೋದು ಕೊಡ್ಬೋದಲ್ಲ,
ಗೋಮಾಳದಲ್ಲಿದ್ದಾರೆ, ಜಮೀನು ಸ್ಯಾಂಕ್ಷನ್ ಆಗಿದೆ.
ಹಾಂ,
ಕೊಡ್ಬೋದಲ್ಲ, ಅದ್ಯಾಕೆ
ಏನು ಗೊತ್ತಾ, ಅಲ್ಲಿರ್ತಕ್ಕಂಥ ರಾಜಕಾರಣಿಗಳ ಕಿತಾಪತಿ, ಅವರ ಬಲಾಢ್ಯತನ.
ಇಲ್ಲಿ ಹೆಬ್ಬಾಳ ಹತ್ರ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆ ಮಾಡೋದು ಸರ್, ಈಗಾಗಲೇ ಅದು ನಿಲ್ಲಿಸಿದ್ದಾರೆ ಸರ್. ಅಲ್ಲಿ ಉದ್ಘಾಟನೆ ಉದ್ಘಾಟನೆ ಮಾಡೋದಕ್ಕೆ ಅದು ಒಂದು ಸ್ವಲ್ಪ ಇದು ಮಾಡ್ತಾರೆ.
ಅಲ್ಲಿ ಲೋಕಲ್ ಜನ ಎಲ್ಲ ದಲಿತ ಕಾಲೋನಿ ಪಕ್ಕದಲ್ಲೇ ಇದೆ. ಅದನ್ನು ಅಲ್ಲಿರ್ತಕ್ಕಂಥ Byrathi Suresh M L A ಅವರು ತಡೆ ಮಾಡ್ತಾ ಇದ್ದಾರೆ. ಅವ್ರನ್ನೂ ಹೋಗಿ ಮಾತಾಡಿದ್ದೀವಿ, ಮಾಡೋಣ ಅಂತ ಹೇಳಿದರೆ ತಾವು ಇಲ್ಲಿಂದ ಒಂದು ದಾರಿ.
ನಾನು
ಹಾಂ ಸರ್.
ಆಯ್ತಲ್ಲ,
ಇನ್ನೊಂದು
ಆಮೇಲೆ ಸರ್, ಇದು ಈಗ ತೆಲಂಗಾಣದಲ್ಲಿ ಅಂಬೇಡ್ಕರ್ ಪ್ರತಿಮೆ ಇದೆ ಸರ್, ಭಾಳ ದೊಡ್ಡದು, ನೂರ ಇಪ್ಪತ್ತೈದು ಅಡಿ.
ನೀ
ಆಂಧ್ರದಲ್ಲಿ ಸುಮಾರು ಇನ್ನೂರ ಇಪ್ಪತ್ತೈದು ಅಡಿ ಇದೆ ಸರ್.
ಇನ್ನೂರ ಆರು
ಆದರೆ ಕರ್ನಾಟಕದಲ್ಲಿ ಅಂತಹ ಒಂದು ಬೃಹದಾಕಾರವಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಎಲ್ಲೂ ಇಲ್ಲ ಸರ್. ಇಲ್ಲಿ ಹೋರಾಟಗಾರರ ತವರೂರು ಕರ್ನಾಟಕ, ಇಲ್ಲೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಸುಮಾರು ಇನ್ನೂರ ಐವ ಐವತ್ತು ಅಡಿಗಳದ್ದು ಒಂದು ಇದೊಂದು ಮಾಡಬೇಕು ಅನ್ನೋದು
ಒಳ್ಳೆ ಬೇಡಿಕೆ. ಸಾಹೇಬ್ರ ಸಾಹೇಬ್ರ
ಜಗತ್ತಲ್ಲೇ ಹೆಸರಾಗುತ್ತೆ ನಿಮ್ಮ ಸರ್ಕಾರಕ್ಕೆ.
ಸಾಹೇಬ್ರು
ಸರ್, ಇದಕ್ಕೆ ಸಂಬಂಧಪಟ್ಟಂಗೆ ಆಲ್ರೆಡಿ ನಾವು ಮೂವತ್ತೊಂದು ಜಿಲ್ಲಾಧಿಕಾರಿಗಳ ಮೂಲಕ ನಾವು ಗಮನಕ್ಕೂ ತಗೊಂಬಂದಿದ್ದೀವಿ. ಇದುವರೆಗೂ ಸರ್ಕಾರ ಯಾವುದೇ ಒಂದು ತಗೊಂಡಿಲ್ಲ.
ಈಗಿನ ಸಾಹೇಬ್ರ ಗಮನಕ್ಕೆ ತರೋಣ.
ಹಾಂ, ಖಂಡಿತ ಸರ್.
ಸಾಹೇಬ್ರು
ಇದು ಮುಖ್ಯ ಸರ್. ಇದು ಏನಂದರೆ, ಏನು ನಮ್ಮ ಕಂದಾಯ ಸಚಿವರು ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ಮೂರು ಜುಲೈ ಇಪ್ಪತ್ತ್ಮೂರನೇ ತಾರೀಕು ಪಿ ಟಿ ಸಿ ಎಲ್ ಕರಡನ್ನು ಮಂಡನೆ ಮಾಡಿದ್ರು ಸೆಷನ್ನಲ್ಲಿ. ಆಗ ಮಂಡನೆ ಆಗಿದಂಥ ಒಂದು ಇದಕ್ಕೆ ಎಲ್ಲೂ ಸಹ ದಲಿತರ ಪರವಾಗಿ ಪಿ ಟಿ ಸಿ ಎಲ್ ಪರ ಒಂದೇ ಒಂದು ಆದೇಶ ಆಗ್ತಾ ಇಲ್ಲ ಸರ್. ಎರಡು ಸಾವಿರದ ಹದಿನೇಳರಲ್ಲಿ ಸೆಪ್ಟೆಂಬರ್ ಹದಿನಾರು ಹದಿನೇಳನೇ ತಾರೀಕು ಏನು ಸುಪ್ರೀಂ ಕೋರ್ಟಲ್ಲಿ ನಕ್ಕಂಟಿ ರಾಮಲಕ್ಷ್ಮಿ ಪರ ಒಂದು ಆದೇಶ ಆಯಿತು
ಇಲ್ಲ, ನೀವು ಯಾರ್ಯಾರು ಹೋಗಿದ್ದಾರೋ ಅವರು ಆಗ್ಬೇಕಲ್ಲ.
ಸರ್.
ಯಾರು ಎ ಸಿ ಕೋರ್ಟಿಗೆ ಹೋಗಿದ್ದಾರೋ ಅಥವಾ ಒಟ್ಟು ಯಾರು ಹೋಗಿ ನೀವು ಮಾಡ್ಕೊಂಡಿರೋ
ಇವರು ಸ್ವಲ್ಪ ಹೇಳ್ಬಿಡಿ ಸರ್, ಭಾಳ ಸೀರಿಯಸ್ ಇದೆ
ಕೇಸುಗಳು ಹಾಕಿದ್ದಾರೆ ಸರ್,
ಇಲ್ಲ, ಅದೇ ಡೀಟೇಲ್ ಆಗಿ
ಇದು ಮ್ಯಾಟ್ರ್ ಸೀರಿಯಸ್.
ಕೇಸುಗಳು ಹಾಕ್ಕೊಂಡಿರ್ತಕ್ಕಂಥದ್ದು ಸರ್ ವಿಚಾರ ಇದು. ಇದು ಟೈಮ್ ಲಿಮಿಟ್ ಇಟ್ಬಿಟ್ಟು ಸುಪ್ರೀಂ ಕೋರ್ಟಲ್ಲಿ ನಕ್ಕಂಟಿ ರಾಮಲಕ್ಷ್ಮಿ ವಿಚಾರದಲ್ಲಿ ಒಂದು ಕೇಸನ್ನು ವಜಾ ಮಾಡ್ತಾರೆ ಸರ್. ಅದನ್ನೇ ಇಟ್ಕೊಂಡು ಕರ್ನಾಟಕದಲ್ಲಿ ಸುಮಾರು ಆರು ವರ್ಷಗಳಿಂದ ದಲಿತರ ಪರವಾಗಿ ಒಂದೇ ಒಂದು ಆದೇಶ ಮಾಡಿಲ್ಲ. ಇದನ್ನು ನಾವು ಸುಮಾರು ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ತನಕ ಪ್ರತಿದಿನ ಹೋರಾಟ ಮಾಡಿದ್ವಿ ಸರ್. ಆಗ ಆಗಿನ ಮುಖ್ಯಮಂತ್ರಿಗಳು ಸಿದ್ದ ನಮ್ಮ ಯಡಿಯೂರಪ್ಪನವರು ಯಡಿಯೂರಪ್ಪನವರು ಕಂದಾಯ ಸಚಿವರಾದಂಥ ಆರ್ ಅಶೋಕ್ ಅವರು ಮತ್ತು ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಗೋವಿಂದ ಕಾರಜೋಳ ಅವರು.
ಕಾನೂನು ಗಮನಕ್ಕೆ
ಕಾಯ್ದೆ ಈಗ ಮಾಡಿರೋದು ಸಮಗ್ರ ಮಾಡಿ ಅಂದ್ವಿ.
ತಗೊಂಡು ಬಂದಿಲ್ಲ.
S S P T C L ಹಾಕ್ತಂದ್ರಲ್ಲ, ಅದು ಇದ್ದದ್ದು ವರ್ಷ ಆಗಿದೆ.
ಹೌದು sir,
ಅದಕ್ಕೆ ನಾನು ನಮ್ಮ ನೇತೃತ್ವದಲ್ಲಿ ನಾನೇ ಒಂದು ನಿಯೋಗ ಒಂದು ಕೋರ್ಟಲ್ಲಿ ದಲಿತರ ಪರ ಆಗ್ತಾ ಇಲ್ಲ ಅಂದರೆ ಲೋಪ ಇದೆ ಅಂತ ಆಯ್ತು.
ಅವಕ್ಕೇನು ಏನೇನು ಸಮಸ್ಯೆ?
ನೀವು ಲೋಪನ ಸರಿಪಡಿಸೋಕೆ ಹೋಗಿ ಲೋಪಗಳು ಜಾಸ್ತಿ ಮಾಡಿದೆ ಸರ್ಕಾರ. ಅದಕ್ಕೆ ನಾವೇನು ಹೇಳ್ತೀವಿ, ವೆಂಕಟಸ್ವಾಮಿ ಅಧ್ಯಕ್ಷತೆ, ನನ್ನ ಅಧ್ಯಕ್ಷತೆಯ ಒಂದು ಕರಡನ್ನು ಸಬ್ಮಿಟ್ ಮಾಡಿದ್ದೀವಿ. ಎಂಟು ಸಲ ಚರ್ಚೆ ಮಾಡಿದ್ದೀವಿ, ಮುಖ್ಯಮಂತ್ರಿಗಳ ಹತ್ರನೂ ಮಾತಾಡಿದ್ವಿ, ಬಸವರಾಜ ಬೊಮ್ಮಾಯಿ, ಸಿದ್ದರಾಮಯ್ಯ, ಆಮೇಲೆ ಅವ್ರ ಹಿಂದೆ ಯಡಿಯೂರಪ್ಪ ಎಲ್ಲರೂ ಒಪ್ಪಿದ್ದಾರೆ ಇದನ್ನು ಒಪ್ಪ ಮಾಡ್ಬೋದು ಅಂತೇಳಿ. ಅಧಿಕಾರಿ ವರ್ಗ ಅದಕ್ಕೆ ಅವಕಾಶ ಆಗದೇ ಇರೋ ರೀತಿಯಲ್ಲಿ ಮೇಲ್ಜಾತಿಯವರು ಅದ್ರ ಮೇಲೆ ಒತ್ತಡ ತಂದಿದ್ದಾರೆ.
ಈಗ ಆ್ಯಕ್ಟಲ್ಲೇನೋ ತೊಂದರೆ ಇದೆಯೋ
ಆಗ್ತಲ್ಲೇ ತೊಂದರೆ ಇದೆ.
ಸರ್, ಮೂಲ ಆ್ಯಕ್ಟ್ ಒಂದು ನಿಮಿಷ ಸರ್, ಮೂಲ ಆ್ಯಕ್ಟು ಸರ್
ಏನು ಅದನ್ನು ನಾವು ಒಳ್ಳೆ ರೀ ತಡಿ ತಡಿ ಈಗ ಅದಕ್ಕೆ ಮತ್ತೆ ಹೊಸ ಆ್ಯಕ್ಟ್ ತರಬೇಕು ಅಥವಾ ರೂಲಲ್ಲಿ ಮಾಡ್ಕೊಂಡು ಹೋಗ್ಬೇಕು?
ಇಲ್ಲ ಸರ್, ಇದು ನಾನು ಹೇಳ್ಬಿಡ್ತೀನಿ ಒಂದೇ ಒಂದು ನಿಮಿಷ sir. Nineteen seventy eight act ಏನಿದೆ ಅದು ಪರ್ಫೆಕ್ಟ್ ಆಗಿದೆ ಸರ್. ಅದನ್ನು ಸುಪ್ರೀಂ ಕೋರ್ಟ್ ಅವರು ಟೈಮ್ ಲಿಮಿಟೇಷನ್ ಹಾಕಿದ್ದಾರೆ ಸರ್. ಮೂಲ ಆ್ಯಕ್ಟಲ್ಲಿ ಇಲ್ಲ ಸರ್ ಅದು. ನಾ ತಾವೇನು ಮಾಡಬೇಕಂದ್ರೆ ಏನು ತಾವು ಮಂಡನೆ ಮಾಡಿದಿರಿ ಸೆಷನಲ್ಲಿ ಅದನ್ನು ಸುಪ್ರೀಂ ಕೋರ್ಟ್ಗೆ ಒಂದು ರಿವ್ಯೂ ಪಿಟಿಷನ್ ಹಾಕಬೇಕು ಸರ್.
ಈಗ ತುರ್ತಾಗಿ
ರಿವ್ಯೂ ಪಿಟಿಷನ್ ಹಾಕದ ಹೊರತು ನಮಗೆ ಯಾವುದೇ ರೀತಿ ಅನುಕೂಲ ಆಗ್ತಾ ಇಲ್ಲ ಸರ್, ಆಗ್ತಾ ಇಲ್ಲ ಸರ್.
ನೀವೇನೇ ಕಾಯ್ದೆ ಮಾಡಿದ್ರು ಆಗ್ತದೆ.
ರಿವ್ಯೂ ಪಿಟಿಷನ್ ಆಗಲೇಬೇಕು ಸರ್. ಅದು
ಕೊಡ್ ಕೊಡಿ ಅದು ಮನವಿ ಕೊಟ್ಟು ಅಣ್ಣ, ಒಂದು ಐದು ನಿಮಿಷ.
ಇದರಲ್ಲಿ ಯಾಕೆ ಇನ್ನೂ ಇದಾರೆ ಅದಕ್ಕೆ ಒಂದು ಏಳೆಂಟು ಇದೆ ಸರ್, ಬಾಣಂತಿಯರ್ದು ಸೇರಿ T
ಹಾಂ, ಇನ್ನೊಂದು ಮೂರು ಜನ, ಇನ್ನು ನಾಲ್ಕು ಕಡೆ ಹೋಗ್ಬೇಕು.
ಇಲ್ಲ, ನಾನು
S P S T P ಹಣ ಅನ್ನೋ ದುರುಪಯೋಗ ಆಗಿರೋದು ಗ್ಯಾರಂಟಿಗಳಿಗೆ.
B P L card,
B B P L card
B P L card.
ಇದಕ್ಕೆ ನಾವೇನು ಹೇಳ್ತೀವಿ, ಈಗೇನು ಮಾಡೋಕ್ಕಾಗಲ್ಲ. ತಾವು ಮುಖ್ಯಮಂತ್ರಿಗಳು ಹೇಳಿ ನಮ್ಮ ನಿಯೋಗಕ್ಕೆ ಒಂದು ಹತ್ತು ಹದಿನೈದು ಸಂಘಟನೆಗಳ ನಿಯೋಗಕ್ಕೆ ನಿಮ್ಮ ಸರ್ಕಾರದ ಪರ ಚೇಲಾಗಿರಿ ಮಾಡೋ ಸಂಘಟನೆಗಳ ಜೊತೆ ಬೇಡಿ ಸರ್. ನಾವು ಸರ್ಕಾರ ಸರಿದಾರಿಗೆ ಬರಬೇಕಂತ ಹೋರಾಟ ಮಾಡುವಂಥ ಸಂಘಟನೆಗಳು ದಲಿತ ಪರ ಅಂಥ ಸಂಘಟನೆಗಳು ನಮ್ಮ ನಿಯೋಗಕ್ಕೆ ಒಂದು ಏ ನೀವು ನೀವಿದ್ದೀರಿ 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 ಅಂತ ನಾವು ಕಾಯ್ತಾ
ನಾವು ನಿಮ್ಮ ಜೊತೆನೇ ಇದೀವಿ, ಬಾ ಬಿಡ್ರಿ.
ಅದೊಂದು ಆಗಲಿ ಸರ್, ತುರ್ತು ಸರ್.
ಇದ್ದೀರಿ.
ಪಿ ಟಿ ಸಿ ಎಲ್ದಂತೂ ಭಾಳ ಅನ್ಯಾಯ ಆಗುತ್ತೆ.
ಇಲ್ಲ, ಅದು ನಮಗೆ ಗಮನಕ್ಕೆ ಇಲ್ಲ.
ಈಗ ನಾವು ಎಷ್ಟು ಹೋರಾಟ ಮಾಡಿದ್ರು ಸಹ ಭೂಮಿನೇ ಸಿಕ್ಕಿಲ್ಲ ಅಂದ್ರೆ ನಾವೇನು ಸರ್
ಒಂದು ಮೀಟಿಂಗ್ ಕರೆದ್ಬಿಡಿ ಸರ್.
ನಮ್ಗೆ ಭಾಳ ಒಳ್ಳೇದಾಗತ್ತೆ ನಾ ತಿಳ್ಕೊಂಡಿದ್ದೆ.
ಮಾಡೋದು ಸರ್? ಇಲ್ಲ ಸರ್, ಆಗಲಿಲ್ಲ ಸರ್.
ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಕರೆದ್ಬಿಡಿ ಸರ್.
ನಾನು ಮಾತಾಡ್ತೀನಿ.
ದಯಮಾಡಿ ದಯಮಾಡಿ ದಯಮಾಡಿ.
ಪ್ಲೀಸ್ ಸರ್, ಅದೊಂದು ಮಾಡಿ ಸರ್ ಪ್ಲೀಸ್.
ಬೇಡ ಬಿಡಿ.
ರಕ್ತವನ್ನು ಚೆಲ್ಲುತ್ತೇವೆ. ದಲಿತ ವಿರೋಧಿ ಪೊಲೀಸ್ ಅಧಿಕಾರಿಗಳಿಗೆ ಏಳು ಧಿಕ್ಕಾರ, ಇವರ ಅಟ್ಟಹಾಸಕ್ಕೆ ಏಳು ಧಿಕ್ಕಾರ, ಇವರ ಲಾಠಿಗೆ ಏಳು ಧಿಕ್ಕಾರ, ಇವರ ಬೂಟಿಗೆ ಏಳು ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, ಹೋರಾಟ.